ಸೇಡಂ ತಾಲೂಕಿನ ಕೋಡ್ಲಾ ಗ್ರಾಮದ ರೈತರ ಗೋಳನ್ನ ಯಾರೂ ಕೇಳದಂತಾಗಿದೆ. 2017-18ನೇ ಸಾಲಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ತೊಗರಿ ನೀಡಿದ ಸುಮಾರು 28ಕ್ಕೂ ಅಧಿಕ ರೈತರ ಹಣ ಇನ್ನೂ ಸಹ ನೀಡಿಲ್ಲ. ಇದರಿಂದ ಬೇಸತ್ತ ರೈತರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಗೆ ಬೀಗ ಜಡಿದು ಅನಿರ್ದಿಷ್ಟಾವಧಿ ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಬೆವರು ಸುರಿಸಿ ರೈತರು ಬೆಳೆದ ಬೆಳೆ ಸಹಕಾರಿ ಸಂಸ್ಥೆಗೆ ಮಾರಾಟ ಮಾಡಿದ್ದು ಸರ್ಕಾರವೂ ಕೂಡ ಹಣ ಬಿಡುಗಡೆ ಮಾಡದೆ ಕೆಲವರಿಗೆ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆಗೊಂಡಿದ್ದು ಇನ್ನುಳಿದ ಕೆಲವರಿಗೆ ಹಣ ಬಂದಿಲ್ಲ ಎಂದು ಸಹಕಾರಿಯ ಕಾರ್ಯದರ್ಶಿ ಇಲಾಖೆ ಸಹಾಯಕ ನಿರ್ದೇಶಕ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ರೈತರ ಖಾತೆಗೆ ಬರಬೇಕಾದಂತಹ ಹಣ ವರ್ಗಾವಣೆ ಆಗಬೇಕು, ನಮಗೆ ನ್ಯಾಯ ಸಿಗುವವರೆಗೂ ಹಂತ ಹಂತವಾಗಿ ಹೋರಾಟ ಮಾಡಲಾಗುವುದು ಎಂದು ಪಟ್ಟು ಹಿಡಿದು ರೈತರ ಅನಿರ್ದಿಷ್ಟಾವಧಿ ಧರಣಿ ನಿರಂತರವಾಗಿ ಮುಂದುವರೆದಿದೆ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅದು 29 ಮಂದಿಗೆ ಸ್ವಲ್ಪ ಅನ್ಯಾಯ ಆದದಂತೂ ಗಟ್ಟಿ. ಯಾಕಂದ್ರೆ ಸ್ಕ್ಯಾನ್ ಮಾಡಿದ್ರೆ ಯಾರ ರೊಕ್ಕ ಯಾರಿಗೋ ಏನೋ ಮಾಡಿ ಯಾವ ಕಡೆ ಹೋಗ್ಯಾವ ರೊಕ್ಕ ಅವ. ಹಿಂಗಾಗಿ ಸೆಕ್ರೆಟರಿ ಸರಿಯಾಗಿ ಕುಂತು ಜಾಗದ ಮೇಲೆ ಕುಂತು ಸರಿಯಾಗಿ ಸರಿಪಡಿಸ್ರೆ ಏನೋ ಸರಿ ಆಗ್ತಿತ್ತು ಅದು. ಅವ್ರೇನಪ್ಪ ಅಂದ್ರೆ ಸೊಸೈಟಿಗೆ ಬರ್ಲಾರ್ದಂಗ ಇವತ್ತ ಇದು ಮಾಡ್ಯಾರ. ಅದು ಇಷ್ಟು ಮಾತ್ರ ಗಟ್ಟಿ. ನಮ್ಮ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಆದರ್ಶ ಒಂದು ಕೋಆಪರೇಟಿವ್ ಸೊಸೈಟಿ ಅಂತಕ್ಕಂಥ ಹೆಸರಾಗಿತ್ತು ಹಿಂದ ಈಗನಾಗೈತಿ. ಇದೇನು ತೊಗರಿ ಮಾರಾಟ ಕೇಂದ್ರದಿಂದ ಏನಪ್ಪಾ ಅಂತಂದ್ರೆ ಈ ಸ್ವಲ್ಪ ನಮ್ಮ ಸೊಸೈಟಿಗೆ ಒಂದು ಇದು ಬಂದದ್ದು, ಕಳಂಕ ಬಂದದ್ದು. ಯಾಕಂದ್ರೆ ಕಳಂಕ ಅಂದ್ರೆ ಇದು 29 ಮಂದಿಗೆ ರೈತರಿಗೆ ರೊಕ್ಕ ಅವ್ರಿ ಅದು ಎಲ್ಲಿ ಯಾರ ಅಕೌಂಟಿಗೆ ಏನ್ ಹಾಕ್ಯಾರೋ ಅದು ಗೊತ್ತಿಲ್ಲ. ಸ್ಕ್ಯಾನ್ ಮಾಡೋ ಮುಂದಾಗ ಒಬ್ರದೈದು ಒಬ್ರಿಗೆ ಹಾಕ್ಯಾರ, ಒಬ್ರದೈದು ಒಬ್ರಿಗೆ ಹಾಕ್ಯಾರ. ಈ ರೀತಿ ಮಾಡಿದಾಗ ಸ್ವಲ್ಪ ಅನ್ಯಾಯ ಆಗಿ ಅದು ರೊಕ್ಕ ಇನ್ನೊಬ್ರಿಗೆ ಹೋಗಿ ಅವ್ರು ಕೊಡೋದು ಕಷ್ಟ ಆಗ್ಯದ ಇವರಿಗೆ. ಅದು ಲೆಕ್ಕ ಸರಿ ಮಾಡಿ ಮತ್ತು ಅವ್ರ ಬಳಿ ಇಸ್ಕೊಂಡು ಕೇಸಿ ಇವ್ರು ಸೆಕ್ರೆಟರಿ ಮತ್ತು ಇವ್ರು ಏನಪ್ಪಾ ಅಂದ್ರೆ ಅದನ್ನ ಸರಿ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಪೂರ್ತಿ ಸೊಸೈಟಿಯವ್ರದ್ದು ಇರ್ತದೆ. ಬಾಡಿ ಮತ್ತು ಸೊಸೈಟಿಯವ್ರದ್ದು ಅಧ್ಯಕ್ಷರದ್ದು ಎಲ್ಲರದ್ದು ಇರ್ತದೆ. ಅವ್ರು ಇದು ಕುಂತು ಬಗೆಹರಿಸಿ ಮಾಡಿದಾಗ ಮಾತ್ರ ರೊಕ್ಕ ಉಸಲಾದ್ರೆ ಪಾಪ ಅವ್ರ ರೈತರು ಯಾಕೆ ಧರಣಿ ಮಾಡ್ಲಕ್ ಹೋತಾರ. ಭಾಳ ಮುಗ್ಧವಾದಂಥ ರೈತರು. ಯಾಕಂದ್ರೆ ಒಂದು ಚೀಲ ತೊಗರಿ ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಕನಿಷ್ಠ ಅಂದ್ರೆ 4-5 ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್, ಖರ್ಚು ವೆಚ್ಚ. ಮತ್ತೆ ಈಗ ಅದನ್ನ ಏನೋ ಅಡತ್ಯಾಗ ಮಾಡಿದ್ರೆ 4,500 ಆದ್ರೆ ಇನ್ನೂ ನಮ್ಗೆ 500 ಎದುರಾಗ್ತಂತ ಹೇಳಿ ಇಲ್ಲಿ ಏನೋ ಮಾರಿ 6,000 ರೂಪಾಯಿ ಮಾಡ್ರೆ ಇದನ್ನು ಪೂರ್ತಿ ಏನೋ ಆ ಕಡೆ ಆದ್ಮೇಲೆ ಆ ರೈತರ ಗತಿ ಹಂಗ ಸರ್. ಈಗ ಒಂದ್ ವರ್ಷ ಅಲ್ಲ 1.5 ವರ್ಷ ಸಾಲ ಬಂತ ಈಗ ಅವ್ರ ಪರಿಸ್ಥಿತಿ ಬಹಳ ಹದಗೆಟ್ಟದ ಈ ರೀತಿ ಅವರು ಧರಣಿ ಕುಂತಿರ್ತಾರೆ. ಅದಕ್ಕೆ ಇದನ್ನ ಮುಂದೆ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳ ತನಕ ಲೆಟರ್ ಕೊಟ್ರ, AC madam ಅವ್ರಿದ್ರು ಅವಾಗ ಅವರಿಗೆ ಕೊಟ್ಟಾರ, ತಹಶೀಲ್ದಾರ್ ಕೊಟ್ಟಾರ, ಎಲ್ಲರಿಗೂ ಕೊಟ್ಟಾರ. ಕೊಟ್ಟರು ಸಹಿತನೇ ಇದನ್ನ ಯಾವ ಇದು ಉತ್ತರ ಜವಾಬು ಸಿಗಲ್ಲ. ಅದಕ್ಕಾಗಿ ಈ ರೀತಿ ಅನ್ನೋ ಧರಣಿ ಕುಂತಾರ. ಮುಂದೆ ಇದೇ ರೀತಿಗಿನ್ನ ಯಾವ್ದು ಇದಾಗಲಿಲ್ಲ ಅಂದ್ರೆ ಇಲ್ಲಿ ಅನಾಹುತ ಆಗದಂತೂ ಗಟ್ಟಿ. ಒಬ್ರು ಯಾರಾದ್ರೂ ಏನಾದ್ರೂ ಮಾಡ್ಕೋಬೋದು. ಯಾಕಂದ್ರೆ ಕಡು ಬಡತನ ಈ ವರ್ಷ ಅಂತೂ
ಅಷ್ಟಂತೂ ಗಟ್ಟಿ ನೋಡ್ರಿ. ಅಷ್ಟು ಏನ್ ನಾವು ನಾಳೆ ನಾಡದ್ ಹಿಡಿದು ನೋಡಾರ.
ಈ ವರ್ಷ.